ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ ತಾಲೂಕಿನ ಗಾದಗಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಪ್ರಕಾಶ್ ತಂದೆ ವೈಜನಾಥ್, ಉಪಾಧ್ಯಕ್ಷರಾಗಿ ಭಾರತಿಯವರ ಪತಿ ಪರಮೇಶ್ ಮತ್ತು ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ಸ್ನೇಹಿತರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರನ್ನ ಶಾಲು ಮತ್ತು ಹಾರಗಳೊಂದಿಗೆ ಸನ್ಮಾನಿಸಿದರು ಮತ್ತು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೆ ಶಾಲು ಮತ್ತು ಹಾರಗಳೊಂದಿಗೆ ಸನ್ಮಾನಿಸಲಾಯಿತು. ಇನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ನಡೀತು. ಆ ಚುನಾವಣೆ ನಡಿಬೇಕಾದ್ರೆ ಏನೋ ಕಾರಣಕ್ಕೆ ಅದು ಒಂದು ಅವಿಶ್ವಾಸ ಆಗಿತ್ತು. ಆ ಅವಿಶ್ವಾಸ ಆಗಿದ ಮೇಲೆ ನಮ್ದೆಲ್ಲ ಸದಸ್ಯರು ಸೇರಿ ನೀನೇ ಆಗುವಪ್ಪ ಪ್ರಕಾಶ್ ಅಂತಂತ ಹೇಳಿ ನನಗೆಲ್ಲರೂ ಇದು ಮಾಡಿ ಇವತ್ತು ನಾನು ನಾಮಿನೇಷನ್ ಮಾಡ್ದೆ. ಯಾವುದೇ ಬೇರೆ ನಾಮಿನೇಷನ್ ಇಲ್ಲದೆ ನಾವೊಬ್ಬ ನಂದು ಒಂದೇ ನಾಮಿನೇಷನ್ ಮಾಡಿದ. ಎಲ್ಲರ ಸದಸ್ಯರು ಫಸ್ಟ್ ನಾ ಸದಸ್ಯರಿಗೆ ಧನ್ಯವಾದ ಹೇಳ್ತೀನಿ. ಎಲ್ಲ ಸದಸ್ಯರು ಒಂದಾಗಿ ನನ್ನ ವಿಶ್ವಾಸ ಆಗಿ ನನ್ನನ್ನು ಆಯ್ಕೆ ಮಾಡಿ, ನಂದು ಒಂದೇ ಅಪ್ಲಿಕೇಶನ್ ಇತ್ತು ನಾಮಿನೇಷನು, ನನ್ನನ್ನು ಎಲ್ಲರೂ ಚುನಾಯಿಸಿ ಇವತ್ತು ನನಗೆ ಈ ಅಧ್ಯಕ್ಷ ಸ್ಥಾನ ಮೇಲೆ ಕೂಡ್ಸ್ಯಾರ. ಈ ಎಲ್ಲ ಸದಸ್ಯರ ಹೆಸರಿಕ್ಕಿ ಮತ್ತು ನಮ್ಮ ಗಾದಗಿ ಗ್ರಾಮ ಪಂಚಾಯತ್ ಹೆಸರಿಕ್ಕಿ ಏನೇ ಡೆವಲಪ್ಮೆಂಟ್ ಕೆಲಸ ಇದ್ದರೂ ನಮ್ಮ ಸದಸ್ಯರಿಗೆ ಕೇಳಿಸ್ಕೊಂಡು ಆ ವಾರ್ಡಲ್ಲಿ ಯಾವುದೇ ಕೆಲಸ ಇರ್ಲಿಕ್ಕ ನಾ ಪ್ರತಿಯೊಂದು ಕೆಲಸಕ್ಕೆ ಬೆಂಬಲಿಸ್ತೀನಿ ಅಂತೇಳಿ ಇಷ್ಟು ಜನರ ಆಶೀರ್ವಾದ ನಾ ಇಕ್ಕೋತೀನಿ. ನಾ ಎಲ್ಲ ಸದಸ್ಯರ ಹೆಸರು ಇಕ್ತೀನಿ ಅಂತ ನಾ ಎರಡು ಮಾತು ಹೇಳಿ ಮುಗಿಸ್ತೀನಿ. ಧನ್ಯವಾದ.
ಹೂವ ಶಾಲು ತಗೋರಿ. ಪ್ರತಿ ಒಂದು ಹೂವ ಶಾಲು ತಗೋ. ಇಲ್ಲ ಅಲ್ಲ, ಅವತ್ತ ಏ ಒಂದು ಹೂವ ಶಾಲು ತರು.
ಅಣ್ಣ ಬರ್ರಿ ನೀವು. ನಾನು ಇದು ಸೆಕೆಂಡ್ ಟರ್ಮ್ ಸದಸ್ಯ ಇದ್ದೀನಿ ಸರ್. ಎರಡು ಸಾವಿರ ಹದಿನೈದರಾಗ ಒಂದು ನಾವು ವಾರ್ಡ್ ನಂಬರ್ ಮೂರರಿಂದ ನಾ ಎಸ್ ಟಿ ಕ್ಯಾಟಗರಿದಿಂದ ಎಸ್ ಟಿ ಕ್ಯಾಟಗರಿದಿಂದ ಗೆದ್ದಿದ್ದೆ ಸರ್ ಎರಡು ಸಾವಿರ ಹದಿನೈದರಲ್ಲಿ. ಇದು ನಂದು ಎರಡನೇ ಅವಧಿ ಅದ ಸರ್. ಎರಡನೇ ಅವಧಿದಾಗ ಈಗ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ ಸರ್. ವಾರ್ಡ್ ನಂಬರ್ ಮೂರರಲ್ಲಿ ಸರ್ ನಾನು ಇಷ್ಟು ಇಷ್ಟು ದಿವಸ ಏನು ಸದಸ್ಯ ಇದ್ದ, ಇವತ್ತು ಅಧ್ಯಕ್ಷ ನಮ್ಮ ಎಲ್ಲ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷ ಆಗಿನಿ, ಅವಿರುದ್ಧವಾಗಿ ಆಯ್ಕೆ ಆಗಿನಿ. ನಾನು ನನ್ನ ವಾರ್ಡ್ನಲ್ಲಿ ಸರ್ ಮಂದಿರ ಹಿಡ್ಕೊಂಡು ಚರ್ಚ್ ಮಂದಿರ ಏನೇನು ನನ್ನ ವಾರ್ಡ್ನಲ್ಲಿ ಚರ್ಚ್ ಸ್ಪೆಷಲಿ ಸರ್ ಮಂದಿರಗಳು ಮತ್ತು ಚರ್ಚ್ ಸುತ್ತ ಏನು ಕೆಲಸ ಇದ್ದರೂ ನಾವು ಮಾಡೀನಿ. ಮತ್ತು ಕುಡಿಯುವ ನೀರಿಂದ ಸರ್ ಸುಮಾರು ನಾವು ಒಂದು ನಾಲ್ಕೈದು ಏನೋ ಬೋರ್ವೆಲ್ ಮಾಡಿಸಿ ಮಾಡೀನಿ ಸರ್ ಕುಡಿಯೋ ನೀರಿನ ಸಲುವಾಗಿ. ಎಸ್ಪೆಷಲಿ ಸರ್ ನಾನು ಶಿಕ್ಷಣ ನನ್ನ ನನ್ನ ಏರಲ್ಲಿ ಪ್ರೈಮರಿ ಸ್ಕೂಲ್ ಇದೆ ಸರ್. ಆ ಪ್ರೈಮರಿ ಸ್ಕೂಲಲ್ಲಿ ಹೆಚ್ಚಿನ ಹೆಚ್ಚು ಹುಡುಗರು ಅಂದ್ರೆ ಎಸ್ ಸಿ ಎಸ್ ಟಿ ಹಿಂದುಳಿದ ಜನ ಅದ ಸರ್ ಗೌರ್ಮೆಂಟ್ ಸ್ಕೂಲಲ್ಲಿ. ಆ ಸ್ಕೂಲಿಗೆ ನಾನು ವಾರಕ್ಕೆ ಒಂದ್ಸಲ ಅಂತೂ ಹೋಗ್ತೀನಿ ನಾನು. ಅಲ್ಲಿರೋಂಥ ಟೀಚರ್ಸು ಒಳ್ಳೆ ವಿದ್ಯಾ ಅಭ್ಯಾಸ ಕೊಡ್ಲತ್ತಾರ ಏನಿಲ್ಲ, ಮತ್ತು ಮಕ್ಕಳಿಗೆ ಏನು ಫುಡ್ ಅದು ಏನು ಮಾಡತ್ತಾರ ಏನಿಲ್ಲ ಅಂತಂತ ಹೇಳಿ ನಾನು ನೋಡ್ಕೋತಾ ಇದ್ದೀನಿ. ಆ ಕಾರಣಕ್ಕಾಗಿ ನಂಗೆ ಸೆಕೆಂಡ್ ಟರ್ಮು ಜನ ನನ್ನ ವಾರ್ಡ್ ನಂಬರ್ ಮೂರರಿಂದ ಗೆಲ್ಲಿಸಿ ಇಲ್ಲಿ ಕಳ್ಸ್ಯಾರ. ಈ ಸೆಕೆಂಡ್ ಟರ್ಮ್ನಾಗ ನಂಗೆ ಒಂದೆಲ್ಲ ನಮ್ಮ ಸದಸ್ಯರ ಆಶೀರ್ವಾದದಿಂದ ಏನೋ ಕಾರಣಕ್ಕಾಗಿ ಇದಾಗಿತ್ತು. ನಾನು ಅಧ್ಯಕ್ಷ ಆಗಿನಿ ಇವಾಗ. ಇವಾಗ ಏನು ಅದಕ್ಕಿಂತ ಹೆಚ್ಚಾಗಿ ಎಲ್ಲ ನಮ್ಮಲ್ಲಿ ಒಂಬತ್ತು ವಾರ್ಡ್ ಬರ್ತಾವೆ ಸರ್ ನಮ್ಮ ಗ್ರಾಮದಲ್ಲಿ. ಒಂಬತ್ತು ವಾರ್ಡಿಗೆ full twenty four into seven ಅಂತ ಏನು ಹೇಳ್ತಾರೆ, ಆ ಥರ ನಾನು ಟೈಮ್ ಕೊಡ್ತೀನಿ. ಪ್ರತಿಯೊಂದು ಕೆಲಸ ಏನಕ್ಕಿರಲಿ, ಫಸ್ಟ್ ಎಜುಕೇಷನಿಂದ ಹಿಡ್ಕೊಂಡು ನರೇಗಾ ಕೆಲಸವರೆಗೂ, ದಿನಗೂಲಿ ಕೆಲಸವರೆಗೂ ನಾನು ಟೈಮ್ ಕೊಡ್ತೀನಿ. ಜನರಿಂದ ಇರ್ತೀನಿ, ಜನರ ಕೆಲಸ ಮಾಡ್ತೀನಿ. ಸಮಾಜ ಸಲುವಾಗಿ ನಾನು ಅಧ್ಯಕ್ಷ ಆಗಿನಿ. ನಾನು ಯಾವುದೋ ಚೇರು, ನನ್ನ ಹೆಸರು ಯಾವುದೋ ನಾ ಏನೋ ನಾ ಮನೆ ಮಾಡ್ಕೋಬೇಕು, ನಾ ಏನೋ ದುಡ್ಡು ಮಾಡಬೇಕು ಅಂತಲ್ಲ ಒಟ್ಟು. ಹಾಗಾಗಿ ಎಲ್ಲ ಸದಸ್ಯರಿಗೂ ಗೊತ್ತದ ಸರ್. ಯಾಕಂದ್ರೆ ನಾ ಸದಸ್ಯರ ದಿಂದ ನಾನು ನಮ್ಮ ತಂದೆನೂ ಬುಡ ಚೇರ್ಮನ್ ಇದ್ದರು ಸರ್, ಲಾಸ್ಟ್ ಟೈಮ್ ಡೈರೆಕ್ಟರ್ ಇದ್ದರು ಬುಡರು. ಅವ್ರ ಆಶೀರ್ವಾದ ಅದ ಸರ್ ನಮ್ಮ ತಂದೆ ತಾಯಿದು ನಂಗೆ. ನಾ ನಮ್ಮ ತಂದೆನೂ ಲೀಡ್ರ್ ಇರೋ ಸಲುವಾಗಿ ನಾನು ಮುಂದೆ ಏನೋ ಮಾಡಬೇಕು, ಏನೋ ಆಗಬೇಕು ಅಂತಂತ ಹೇಳಿ ಇವತ್ತು ಇಲ್ಲಿ ತನಕ ಬಂದು ಜನರ ಹಿಂದಿರ್ತೀನಿ, ಜನರ ಕೆಲಸ ಮಾಡ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇ ಇದ್ರೂ ಸರ್ಕಾರ ಅನುದಾನ ತಂದು ಇನ್ನೂ ಹೆಚ್ಚಿಗೆ ನಾನು ಇನ್ನೊಂದು ಸರ್, ನಂಗೆ ಯಾವುದೇ ಪಾರ್ಟಿ ಈಗ ನಮ್ಮ ಬೀದರಲ್ಲಿ ಶಾಸಕರು ಅದಾರ ಸರ್ ಕಾಂಗ್ರೆಸ್ ಪಾರ್ಟಿನವ್ರು, ಅವ್ರ ಬಲ್ಲಿ ಹೋಗ್ಬೇಕಾದ್ರೆ ನಾವು ಕಾಂಗ್ರೆಸ್ನವ್ರ, ಬಿ ಜೆ ಪಿನವ್ರ, ಜೆ ಡಿ ಎಸ್ನವ್ರ ಅಂತಿದ್ದು ಏನೂ ಇಕ್ಕಮಲ್ ಸರ್. ಇವತ್ತು ನಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೀನಿ, ಏನಕ್ಕೆ ತಂದು ಸರ್ಕಾರ ಅನುದಾನಗಳು ತಂದು ನನ್ನ ಊರು, ನನ್ನ ವ್ಯಾಪ್ತಿ, ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಡೆವಲಪ್ ಮಾಡ್ಕೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡ್ಯಾರ. ಎಲ್ಲ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಸರ್ ಸದಸ್ಯರೇ ಹೌದು ಸರ್, ಹಾಕಿಲ್ಲ ಸರ್.
ಯಾರೂ ನಾಮಿನೇಷನ್ ಹಾಕಿಲ್ಲ ನಿಮ್ಮ ಅಪೋಸಿಟ್.
ಯಾಕೆ ಹಾಕಿಲ್ಲ ಸರ್ ಅಂದ್ರೆ ನಾನು ಈಗ ಹತ್ತು ವರ್ಷ ಹದಿನೈದು ವರ್ಷ ನಾನು ರಾಜಕೀಯದಲ್ಲೇ ಇದ್ದೀನಿ ಸರ್. ಮತ್ತು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ. ನನ್ನ ಒಡನಾಟಗಳು ನೋಡಿ ಮತ್ತು ನಮ್ಮ ಊರಲ್ಲಿ ಏನೋ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೋ ಡೆವಲಪ್ಮೆಂಟ್ ಕೆಲಸ ಆಗ್ತಾವೆ ಅಂತಂತ ಹೇಳಿಬಿಟ್ಟು ಪಾಪ ಪಾಪ ಯಾರೂ ಹಾಕಿಲ್ಲ, ಎಲ್ಲರೂ ನಂಗೆ ಸಹಕಾರ ಮಾಡ್ಯಾರ ಸರ್. ನಮ್ಮಲ್ಲಿ ಇಪ್ಪತ್ನಾಲ್ಕು ಮಂದಿ ಸದಸ್ಯರಿದ್ದೀವಿ, ಇಪ್ಪತ್ನಾಲ್ಕು ಜನ ಸದಸ್ಯರು ನಂಗೆ ಎಲ್ಲರೂ ಸಹಕರಿಸ್ಯಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ.
ಗೌಡ್ರಿ ಹೇಳ್ರಿ. ಅರೆ ಹಂಗೆ ಗೌಡ್ರಿ ಮೇನ್ ಬಾಸೇ ನೀವು. ಗೌಡ್ರಿ ಗೌಡ್ರಿ
ಸರ ಸರ ಕೊಡ್ರಿ.
ಸಂತೋಳರಿಗೆ ಸರ ಕುಮಾರ್ ಬಂದರಿಗೆ ಸರ ಹಾಕ್ಲಕ್ಕ.
ಗೌಡ್ರಿ ಗೌಡ್ರಿ
ಅವ್ರ ಇದ್ಮೇಲೆ
ನೋಡಿ ವೈಟ್ ನಿಂದ್ರಿ.
ಅವ್ರಿಗೆ ಮುಂದಕ್ಕೆ ಬಂದ
ಹಾಂ.
ನಡಬರ್ಕ ಮಾತಾಡೋದು ಎಲ್ಲ ಮೆಂಬರ್ಗಳೆಲ್ಲ
ಮುಖ್ಯವಾಗಿ ಎಲ್ಲರಿಗೂ ನನ್ನ ನನ್ನ ನಮಸ್ಕಾರಗಳು. ಮೊದಲನೇದಾಗಿ
ಜನ ಪೇಡ.
ಜರ ಶಿವಣ್ಣ.
ಬರ್ರಿ ಬರ್ರಿ ಆಚೆಗೆ ನಿಂದ್ರ. ರಾಹುಲ್, ರಾಹುಲ್ ಬಾ, ರಾಹುಲ್ ನಿಂದ್ರ.
ನಾ ಎಸ್ ಟಿ ಕ್ಯಾಟಗರಿದಿಂದ ಎಸ್ ಟಿ ಕ್ಯಾಟಗರಿದಿಂದ ಗೆದ್ದಿದೆ ಸರ್ ಎರಡು ಸಾವಿರದ ಹದಿನೈದರಲ್ಲಿ. ಇದು ನಂದು ಎರಡನೇ ಅವಧಿ ಅದ ಸರ್. ಎರಡನೇ ಅವಧಿದಾಗ ಈಗ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡಿ ಸರ್. ವಾರ್ಡ್ ನಂಬರ್ ಮೂರರಲ್ಲಿ ಸರ್ ನಾನು ಇಷ್ಟು ಇಷ್ಟು ದಿವಸ ಏನು ಸದಸ್ಯ ಇದ್ದ, ಇವತ್ತು ಅಧ್ಯಕ್ಷ ನಮ್ಮ ಎಲ್ಲ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷ ಆಗಿದ್ದೀನಿ, ಅವಿರುದ್ಧವಾಗಿ ಆಯ್ಕೆ ಆಗಿದ್ದೀನಿ.
ಅವಿರೋಧ.
ನಾನು ನಾನು ವಾರ್ಡ್ನಲ್ಲಿ ಸರ್ ಮಂದಿರ ಹಿಡ್ಕೊಂಡು ಚರ್ಚ್ ಮಂದಿರ ಏನೇನು ನನ್ನ ವಾರ್ಡ್ನಲ್ಲಿ ಚರ್ಚ್ ಸ್ಪೆಷಲಿ ಸರ್ ಮಂದಿರಗಳ ಮತ್ತು ಚರ್ಚ್ ಸುತ್ತ ಏನು ಕೆಲ ಕೆಲಸ ಇದ್ದರೂ ನಾವು ಮಾಡೀನಿ. ಮತ್ತು ಕುಡಿಯುವ ನೀರಿಂದು ಸರ್ ಸುಮಾರು ನಾವು ಒಂದು ನಾಲ್ಕೈದು ಏನೋ ಬೋರ್ವೆಲ್ ಮಾಡ್ತೀನಿ ಮಾಡೀನಿ ಸರ್ ಕುಡಿಯೋ ನೀರಿನ ಸಲುವಾಗಿ.
ಚರಂಡಿ.
ಎಸ್ಪೆಷಲಿ ಸರ್ ನಾನು ಶಿಕ್ಷಣ ನನ್ನ ನನ್ನ ಏರಿಯಲ್ಲಿ ಪ್ರೈಮರಿ ಸ್ಕೂಲ್ ಇದೆ ಸರ್. ಆ ಪ್ರೈಮರಿ ಸ್ಕೂಲಲ್ಲಿ ಹೆಚ್ಚಿನ ಹೆಚ್ಚು ಹುಡುಗರು ಅಂದ್ರೆ ಎಸ್ ಸಿ ಎಸ್ ಟಿ ಹಿಂದುಳಿದ ಜನ ಅರ ಸರ್ ಗೌರ್ಮೆಂಟ್ ಸ್ಕೂಲಲ್ಲಿ. ಆ ಸ್ಕೂಲಿಗೆ ನಾನು ವಾರಕ್ಕೆ ಒಂದು ಸಲ ಅಂತೂ ಹೋಗ್ತೀನಿ ನಾ. ಅಲ್ಲಿರೋಂಥ ಟೀಚರ್ಸು ಒಳ್ಳೆ ವಿದ್ಯಾ ಅಭ್ಯಾಸ ಕೊಡ್ಲತ್ತಾರ ಏನಿಲ್ಲ, ಮತ್ತು ಮಕ್ಕಳಿಗೆ ಏನು ಫುಡ್ ಅದು ಏನು ಮಾಡತ್ತಾರ ಏನಿಲ್ಲ ಅಂತಂತ ಹೇಳಿ ನಾನು ನೋಡ್ಕೋತಾ ಇದ್ದೀನಿ. ಆ ಕಾರಣಕ್ಕಾಗಿ ನಂಗೆ ಸೆಕೆಂಡ್ ಟರ್ಮು ಜನ ನಂಗೆ ವಾರ್ಡ್ ನಂಬರ್ ಮೂರರಿಂದ ಗೆಲ್ಲಿಸಿ ಇಲ್ಲಿ ಕಳ್ಸ್ಯಾರ. ಈ ಸೆಕೆಂಡ್ ಟರ್ಮ್ನಾಗ ನಂಗೆ ಒಂದೆಲ್ಲ ನಮ್ಮ ಸದಸ್ಯರ ಆಶೀರ್ವಾದದಿಂದ ಏನೋ ಕಾರಣಕ್ಕಾಗಿ ಇದಾಗಿತ್ತು, ನಾನು ಅಧ್ಯಕ್ಷ ಆಗಿನಿ. ಇವಾಗ ಇವಾಗ ಏನು ಅದಕ್ಕಿಂತ ಹೆಚ್ಚಾಗಿ ಎಲ್ಲ ನಮ್ಮಲ್ಲಿ ಒಂಬತ್ತು ವಾರ್ಡ್ ಬರ್ತಾವೆ ಸರ್ ನನ್ನ ಗ್ರಾಮದಲ್ಲಿ. ಒಂಬತ್ತು ವಾರ್ಡಿಗೆ full twenty four into seven ಅಂತೇನು ಹೇಳ್ತಾರೆ, ಆ ಥರ ನಾ ಟೈಮ್ ಕೊಡ್ತೀನಿ. ಪ್ರತಿಯೊಂದು ಕೆಲಸ ಏನೇ ಇರಲಿ, ಫಸ್ಟ್ ಎಜುಕೇಷನಿಂದ ಹಿಡ್ಕೊಂಡು ನರೇಗಾ ಕೆಲಸವರೆಗೂ, ದಿನಗೂಲಿ ಕೆಲಸವರೆಗೂ ನಾನು ಟೈಮ್ ಕೊಡ್ತೀನಿ. ಜನರಿಂದ ಇರ್ತೀನಿ, ಜನರ ಕೆಲಸ ಮಾಡ್ತೀನಿ. ಸಮಾಜ ಸಲುವಾಗಿ ನಾ ಅಧ್ಯಕ್ಷ ಆಗಿಲ್ಲ. ಯಾವುದೋ ಚೇರು, ನನ್ನ ಹೆಸರು, ಯಾವುದೋ ನಾ ಏನೋ ನಾ ಮನೆ ಮಾಡ್ಕೋಬೇಕು, ನಾ ಏನೋ ದುಡ್ಡು ಮಾಡ್ಬೇಕು ಅಂತಲ್ಲ ಒಟ್ಟು. ಹಾಗಾಗಿ ಎಲ್ಲ ಸದಸ್ಯರಿಗೂ ಗೊತ್ತದ ಸರ್. ಯಾಕಂದ್ರೆ ಸದಸ್ಯರ ದಿಂದ ನಾನು ನಮ್ಮ ತಂದೆನೂ ಬುಡ ಚೇರ್ಮನ್ ಇದ್ದರು ಸರ್, ಲಾಸ್ಟ್ ಟೈಮ್ ಡೈರೆಕ್ಟರ್ ಇದ್ದರು ಬುಡದು. ಅವ್ರ ಆಶೀರ್ವಾದ ಅದ ಸರ್ ನಮ್ಮ ತಂದೆ ತಾಯಿದು ನಂಗೆ. ನಾ ನಮ್ಮ ತಂದೆನೂ ಲೀಡರ್ ಇರೋ ಸಲುವಾಗಿ ನಾನು ಮುಂದೆ ಏನೋ ಮಾಡಬೇಕು, ಏನೋ ಆಗಬೇಕು ಅಂತಂತ ಹೇಳಿ ಇವತ್ತು ಇಲ್ಲಿ ತನಕ ಬಂದು ಜನರ ಹಿಂದಿರ್ತೀನಿ, ಜನರ ಕೆಲಸ ಮಾಡ್ತೀನಿ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇ ಇದ್ರೂ ಸರ್ಕಾರ ಅನುದಾನ ತಂದು ಇನ್ನೂ ಹೆಚ್ಚಿಗೆ ನನಗೆ ಇನ್ನೂ ಒಂದು ಸರ್, ನನಗೆ ಯಾವುದೇ ಪಾರ್ಟಿ ಈಗ ನಮ್ಮ ಬೀದರಲ್ಲಿ ಶಾಸಕರು ಇದಾರೆ ಸರ್ ಕಾಂಗ್ರೆಸ್ ಪಾರ್ಟಿನವ್ರು, ಅವ್ರ ಬಲ್ಲಿ ಹೋಗ್ಬೇಕಾದ್ರೆ ನಾವು ಕಾಂಗ್ರೆಸ್ನವ್ರ, ಬಿ ಜೆ ಪಿನವ್ರ, ಜೆ ಡಿ ಎಸ್ನವ್ರ ಅಂತ ಏನೂ ಇಕ್ಕಮಲ್ಲ ಸರ್. ಇವತ್ತು ನಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೀನಿ, ಏನೇ ಕೆ ತಂದು ಸರ್ಕಾರ ಅನುದಾನಗಳು ತಂದು ನನ್ನ ಊರು, ನನ್ನ ವ್ಯಾಪ್ತಿ, ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಡೆವಲಪ್ ಮಾಡ್ಕೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಲ್ಲ, ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡ್ಯಾರ. ಎಲ್ಲ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್ ಸದಸ್ಯರು ಹೌದು ಸರ್, ಹಾಕಿಲ್ಲ ಸರ್.
ಯಾರೂ ನಾಮಿನೇಷನ್ ಹಾಕಿಲ್ಲ ನಿಮ್ಮ ಅಪೋಸಿಟ್.
ಯಾಕೆ ಹಾಕಿಲ್ಲ ಸರ್ ಅಂದ್ರೆ ನಾನು ಈಗ ಹತ್ತು ವರ್ಷ ಹದಿನೈದು ವರ್ಷ ನಾನು ರಾಜಕೀಯದಲ್ಲೇ ಇದ್ದೀನಿ ಸರ್. ಮತ್ತು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ. ನನ್ನ ಒಡನಾಟಗಳು ನೋಡಿ ಮತ್ತು ನಮ್ಮ ಊರಲ್ಲಿ ಏನೋ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೋ ಡೆವಲಪ್ಮೆಂಟ್ ಕೆಲಸ ಆಗ್ತಾವ ಅಂತಂತ ಹೇಳ್ಬಿಟ್ಟು ಪಾಪ ಪಾಪ ಯಾರೂ ಹಾಕಿಲ್ಲ, ಎಲ್ಲರೂ ನಂಗೆ ಸಹಕಾರ ಮಾಡ್ಯಾರ ಸರ್. ನಮ್ಮಲ್ಲಿ ಇಪ್ಪತ್ನಾಲ್ಕು ಮಂದಿ ಸದಸ್ಯರಿದ್ದೀವಿ, ಇಪ್ಪತ್ನಾಲ್ಕು ಜನ ಸದಸ್ಯರು ನಂಗೆ ಎಲ್ಲರೂ ಸಹಕರಿಸ್ಯಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ.